ರಾಜ್ಯದ ಹಲವು ಜಿಲ್ಲೆಗಳು ಈ ಬಾರಿ ಬಹಳ ಮಳೆಯಿಂದಾಗಿ ಸಮಸ್ಯೆಯನ್ನ ಅನುಭವಿಸಿವೆ. ಅದರಲ್ಲೂ ಈ ಉಡುಪಿ, ಉತ್ತರ ಕನ್ನಡ, ಕೊಡಗು ಈ ಭಾಗದಲ್ಲೆಲ್ಲ ಈ ಬಾರಿ ಬಹಳ ಅನಾಹುತಗಳಾಗಿದೆ. ಅಧಿಕಾರಿಗಳು ಸರಿಯಾಗಿ ಸ್ಪಂದಿಸ್ತಾ ಇದ್ದಾರೆ, ಕೆಲಸ ಮಾಡಿಸ್ತಾ ಇದ್ದೀವಿ ಅಂತ ಸರ್ಕಾರ ಹೇಳಿದ್ರು ಕೂಡ ಆಯಾ ಜಿಲ್ಲೆಗಳ ಉಸ್ತುವಾರಿ ಸಚಿವರುಗಳು ಆಯಾ ಜಿಲ್ಲೆಗೆ ಹೋಗಿ ಸಂಕಷ್ಟರ ಸಮಸ್ಯೆ ಏನು ಅಂತ ಕೇಳದೇ ಇರುವಂತದ್ದು ಸಹಜವಾಗಿಯೇ ಅಲ್ಲಿನ ಸಂತ್ರಸ್ತರಿಗೆ ಸಿಟ್ಟು ತರಿಸಿರುವಂತಹ ವಿಚಾರ ಆಗಿದೆ. ಈ ಕಾರಣಕ್ಕಾಗಿನೇ ಇವತ್ತು ಉಡುಪಿಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಹೋದಂತ ಸಂದರ್ಭದಲ್ಲಿ ಸಂತ್ರಸ್ತರ ಆಕ್ರೋಶದ ಕಟ್ಟೆ ಒಡೆದಿತ್ತು. ಬಹಳ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡ್ರು. ಕೊಡಗಿನಲ್ಲೂ ಕೂಡ ಹಾಗೆ ಆಯ್ತು. ಅಲ್ಲಿರುವಂತಹ ಜನರು ಸಿಟ್ಟಿಗೆದ್ದಂತ ರೀತಿಯನ್ನ ನೋಡಿ ಸಚಿವರುಗಳೇ ಅಲ್ಲಿಂದ ಕಾಲ್ಕಿತ್ತಂತ ಪರಿಸ್ಥಿತಿಯೂ ಕೂಡ ಕಂಡು ಬಂತು. ಹಾಗಾದ್ರೆ ಸರಿಯಾದ ಸಂದರ್ಭದಲ್ಲಿ ಅಟ್ಲೀಸ್ಟ್ ಅಲ್ಲಿ ಹೋಗಿ ಒಂದು ಸಾಂತ್ವನನೋ, ಏನ್ ಕಾರ್ಯಾಚರಣೆ ಆಗ್ತಾ ಇದೆ ಅದನ್ನ ಅಲ್ಲಿ ಅವ್ರ ಮುಂದಾಳತ್ವದಲ್ಲಿ ವಹಿಸದೇ ಇರುವಂತ ಕಾರಣಕ್ಕಾಗಿನೋ ಸಚಿವರುಗಳು ಹೇಗೆ ಇವತ್ತು ಪೇಚೆಗೆ ಸಿಕ್ಕಾಕೊಂಡ್ರು ಆಕ್ರೋಶ ಭರಿತ ಜನರಿಂದ? ಬನ್ನಿ ರಿಪೋರ್ಟ್ ಅಲ್ಲಿ ನೋಡ್ಕೊಂಬೋಣ.
ನೋಡಿ, ಇಲ್ಲಿ ಹೇಗೆ ಸ್ಟಾರ್ಟ್ ಮಾಡಿದ್ರೆ ಅಲ್ಲಿ ನೀವು ಬಿಟ್ಟದ್ದು ಹೇಗೆ? ಹಾಗಾದ್ರೆ
ಅವ್ರು ಇರು ಅಂತಂದ್ರೆ ಇಲ್ಲೇ ಮನೆ ಮಾಡಿಲ್ಲ, ಇಲ್ಲಿ ಬಿಡ್ಲಿಕ್ಕೆ ನಾನು ರೆಡಿ ಇದ್ದೀನಿ. ಸೊ ಯಾವಾಗ ಯಾವಾಗ ನನ್ನ ಅವಶ್ಯಕತೆ ಇದ್ರು ಖಂಡಿತವಾಗ್ಲೂ ಇರ್ತೀನಿ.
ಸರ್ಕಾರಕ್ಕೆ ಆಡಳಿತ ಹೇಗೆ ನಡೆಸಬೇಕು ಅನ್ನೋದೇ ಮರ್ತೋಗಿದೆಯಾ ಅನ್ನೋದು ಗೊತ್ತಿಲ್ಲ ನನಗೆ.
ಏನಾದ್ರು ಮಿಲಿಟರಿ ಕರ್ಕೊಬಂದು ಓಪನ್ ಮಾಡಿಸಿದ್ರೆ ಅವ್ರ ಫೀಲ್ಡ್ ಇಳ್ದವ್ರೆ ಅಂತ ಹೇಳ್ಬೇಕು.
ಆ ದರೋಡೆ ನಿಲ್ಸಕ್ಕೆ ಮಿಲಿಟರಿ ಅವ್ರನ್ನ ಕರ್ಕೊಂಬನ್ನಿ ಅಂತ ಹೇಳಿರ್ಬೇಕು ನಾನು.
ಡಿ.ಕೆ. ಶಿವಕುಮಾರ್ ಅವರು ಜನರನ್ನ ಯಾಮಾರಿಸೋ ಪ್ರಯತ್ನ ನಿರಂತರದಲ್ಲಿ ಇರ್ತಾರೆ.
ಡಿ.ಕೆ. ಶಿವಕುಮಾರ್ ಬಂದ್ರೆ ಪ್ರಯೋಜನ ಆಗ್ತೈತೆ ಅಂದ್ರೆ ಅವ್ರ ಮನೆ ಬಿಟ್ಟು ಬರ್ಬೇಕಲ್ಲ. ಈಗ
ಇನ್ಸ್ಟ್ರಕ್ಷನ್ಸ್ ಕೊಡಬೇಕಾಗಿತ್ತು, ತಡ ಆಗಿದೆ.
ಉಡುಪಿ ಜನರ ಆಕ್ರೋಶದ ಕಟ್ಟೆ ಒಡೆದಿತ್ತು. ಕಳೆದ 2 ವಾರದಿಂದ ಮಳೆ ಅವಾಂತರದಿಂದ ಜನ ತತ್ತರಿಸಿದ್ರು. ಉಡುಪಿ ಕಡೆ ಜಿಲ್ಲಾ ಉಸ್ತುವಾರಿ ಸಚಿವರು ನೋಡ್ಲೇ ಇರಲಿಲ್ಲ. ಬೆಂಗಳೂರಿನಲ್ಲೇ ಕೂತ್ಕೊಂಡು ಹೋಗ್ತೀನಿ ಹೋಗ್ತೀನಿ ಅಂತ ಹೇಳ್ತಿದ್ರು. ಆದ್ರೆ ಸಿಎಂ ಸಿದ್ದರಾಮಯ್ಯ ಭೇಟಿ ನೀಡುವಂತೆ ಎಚ್ಚರಿಸುತ್ತಿದ್ದಂತೆ ಇವತ್ತು ಉಡುಪಿಗೆ ಭೇಟಿ ನೀಡಿದ ಜಿಲ್ಲಾ ಉಸ್ತುವಾರಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಸ್ಥಳೀಯರು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಇಲ್ಲಿ ಅಲ್ಲಿ ಕಟ್ ಮಾಡಿ ಇಲ್ಲಿ ಹಾಕಿದ್ದಾರೆ, ಮತ್ತೆ ಬಿಟ್ಟಿದ್ದಾರೆ. ಅದೀಗ ನಮ್ಗೆ ಸರಿ ಮಾಡಿ ಕೊಡ್ಬೇಕು, ಒಮ್ಮೆ ಮಾಡಿ ಕೊಡ್ಬೇಕು. ಕೂಡೇನು ಇಲ್ಲಿ ನಮ್ಮವ್ರದ್ದೇ ಕಾಲೋನಿ ಇರುವುದು.
ನೆರೆ ಪ್ರವಾಹ ಕಡಿಮೆ ಆಗುತ್ತಲೇ ಉಡುಪಿಗೆ ಸಚಿವೆ ಆಗಮನ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಬೈಂದೂರು ನಿವಾಸಿಗಳು ತರಾಟೆ. ಉಡುಪಿಯಲ್ಲಿ ಮಳೆಯಿಂದಾಗಿ ಜಿಲ್ಲೆಯಾದ್ಯಂತ 108 ಅವಾಂತರಗಳು ಸೃಷ್ಟಿಯಾಗಿವೆ. ಇಷ್ಟೆಲ್ಲ ಅನಾಹುತಗಳಾಗ್ತಿದ್ರು ಜಿಲ್ಲಾ ಉಸ್ತುವಾರಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಭೇಟಿ ಕೊಟ್ಟಿರಲಿಲ್ಲ. ಆಕ್ರೋಶ ವ್ಯಕ್ತವಾಗ್ತಿದ್ದಂತೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಇಂದು ಗುಜ್ಜರಬೆಟ್ಟು ಕಡಲ ತೀರಕ್ಕೆ ಭೇಟಿ ಕೊಟ್ಟರು. ಈ ವೇಳೆ ನಮಗೆ ಭರವಸೆ ಕೊಡಲು ಬರಬೇಡಿ, ಶಾಶ್ವತ ಪರಿಹಾರ ಕೈಗೊಳ್ಳಿ ಅಂತ ಸ್ಥಳೀಯರು ತರಾಟೆ ತೆಗೆದುಕೊಂಡ್ರು.
ಅದು ಅಲ್ಲಿ ಹೇಗೆ ಬಿಟ್ಟದ್ದು, ಇಲ್ಲಿ ಕರೆಕ್ಟ್ ಮಾಡಿಕೊಂಡು ಬನ್ನಿ.
ಮೇಡಮ್ ನೋಡಿ ಇಲ್ಲಿ.
ಬೈಂದೂರು ತಾಲೂಕಿನ ಸೋಮೇಶ್ವರ ಗುಡ್ಡ ಕುಸಿತ ಆಗಿತ್ತು. ಘಟನಾ ಸ್ಥಳಕ್ಕೆ ತೆರಳದೆ ದೂರದಿಂದಲೇ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ವೀಕ್ಷಣೆ ಮಾಡಿದ್ದಕ್ಕೆ ನಿವಾಸಿಗಳು ರೊಚ್ಚಿಗೆದ್ರು. ಜರಿಯುತ್ತಿದ್ದ ಗುಡ್ಡದ ಬುಡದಲ್ಲಿ ಸಚಿವೆಗಾಗಿ ಗ್ರಾಮಸ್ಥರು ಕಾಯುತ್ತಿದ್ರು. ಬಾರದಿದ್ದಕ್ಕೆ ನಿವಾಸಿಗಳು ಆಕ್ರೋಶವನ್ನೇ ಹೊರ ಹಾಕಿದ್ರು. ನೀವೇನು ಬೀಚ್ ದೇವಸ್ಥಾನ ನೋಡೋಕೆ ಬಂದಿದ್ದ ಅಥವಾ ಗುಡ್ಡ ನೋಡೋಕೆ ಬಂದಿದ್ದ ಅಂತ ಸರಿಯಾಗಿ ತರಾಟೆ ತೆಗೆದುಕೊಂಡ್ರು.
ಮೇಡಮ್ ನೋಡಿ, ಇಲ್ಲಿ ಹೇಗೆ ಸ್ಟಾರ್ಟ್ ಮಾಡಿದ್ರೆ ಅಲ್ಲಿಂದ ಇಲ್ಲಿ ಬಿಟ್ಟದ್ದು ಹೇಗೆ? ಹಾಗಾದ್ರೆ ಅಲ್ಲಿ 100 ಮನೆ ನಮ್ಮ ಎಸ್ಸಿ ಕಾಲೋನಿ ಇರುವುದು, ಹಾಗಾದ್ರೆ ಅದು ಬಿಟ್ಟು ಇಲ್ಲಿ ಸ್ಟಾರ್ಟ್ ಮಾಡಿ ಫಿನಿಶಿಂಗ್ ಮಾಡಿಕೊಂಡು ಮಾಡುದಾದ್ರೆ ಒಂದೇ ಲೆಕ್ಕದಲ್ಲಿ ಮಾಡಿ.
ಎಲ್ಲ ಒಂದೇ ಲೆಕ್ಕ ಮಾಡಿ ಅಲ್ಲ ಮೇಡಮ್, ನಾವು ಸಹ ಕೂತ್ಕೊಳ್ಬೇಕಲ್ಲ. ನಮ್ದು ಜಾಗ ಮನೆ ಹೋದ್ರೆ ಆಗಿದೆ, ಒಬ್ಬೊಬ್ಬರ ಹತ್ರ ಹತ್ರ ನಮ್ಗೆ ಎಲ್ಲೂ ಯಾವ್ದು ಆಗಿಲ್ಲ. ಮತ್ತೆ ಬೇರೆ
ಇಲ್ಲಿಂದ ಅಲ್ಲಿ ತನಕ ನಮ್ಮವರದ್ದು ಮನೆ ಇರುವುದು.
ಒಂದೇ ಲೆಕ್ಕ ಮಾಡಿಬಿಡಿ ಅಲ್ಲ.
ಹಾಗಾದ್ರೆ ಹೇಳುವ
ಜಾಗ ಬೇಕಾದ್ರೆ ಬಂದವರು ಅಲ್ಲ ಸ್ವಲ್ಪ ಹಾಕಿದ್ದಾರೆ.
ಒಮ್ಮೆಲೆ ಮಾಡಿಬಿಡಿ. ಇಲ್ಲಿ ಮಾಡುವಾಗ ಅಲ್ಲಿ ಟಚ್ ಮಾಡಿ ಹಾಕಿ ಅಲ್ಲಿ ಹೂಡೆ ತನಕ. ಹೌದು, ಹಾಗೆ ಮಾಡಿ.
ಇನ್ನು ಸಚಿವೆಗೆ ಸ್ಥಳೀಯರು ತರಾಟೆ ತೆಗೆದುಕೊಳ್ತಿದ್ದಂತೆ ಇಲ್ಲಿ ನಾನು ಮನೆ ಮಾಡಿ ಇರೋಕು ರೆಡಿ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದ್ರು.
ಭಾಳ ಒಳ್ಳೆ ಮಾತು. ಅವ್ರು ಇರು ಅಂತಂದ್ರೆ ಇಲ್ಲೇ ಮನೆ ಮಾಡಿ ಇಲ್ಲೇ ಇದ್ಬಿಡ್ಲಿಕ್ಕೆ ನಾನು ರೆಡಿ ಇದ್ದೀನಿ. ಜವಾಬ್ದಾರಿಗಳೇ ಇದ್ದಾವೆ, ಸೆಷನ್ ನಡೆದಿದೆ. ಸೊ ಅಂಥದ್ರಲ್ಲೂ ಕೂಡ ನಾನು ಇವತ್ತು ಸಂಡೇ ಇದ್ದರೂ ಕೂಡ ನಾನು ನಮ್ಮ DC ಅವ್ರಿಗೆ, SP ಅವ್ರಿಗೆ, ಇಲ್ಲ ನನಗೆ ಒಂದು ದಿನ ರಜೆ ಇದೆ, ಆದರೂ ನಾನು ಬರ್ತೀನಿ ಸ್ವಲ್ಪ ಅಂತ ಹೇಳಿ ನಾನು ಬಂದಿದ್ದೀನಿ. ಸೊ ಯಾವಾಗ ಯಾವಾಗ ನನ್ನ ಅವಶ್ಯಕತೆ ಇದೆ ಖಂಡಿತವಾಗ್ಲೂ ಇರ್ತೀನಿ. ಬಟ್ 24/7 ನಮ್ಮ ಜಿಲ್ಲಾಡಳಿತ, ನಮ್ಮ ಸರ್ಕಾರ ಎಚ್ಚರವಾಗಿದ್ಕೊಂಡು ಈ ಒಂದು ಮಳೆಯ ಅವಾಂತರ ಏನು ನಡೀತಾ ಇದೆಯೋ ಇದು ಎಲ್ಲೂ ಏನು ಯಾರಿಗೂ ತೊಂದರೆ ಆಗಬಾರ್ದು, ಪ್ರಾಣ ಹಾನಿಗಳಾಗಬಾರ್ದು ಅನ್ನೋಷ್ಟು ಮುನ್ನೆಚ್ಚರಿಕೆಯನ್ನು ನಾವು ತೆಗೆದುಕೊಳ್ಳೀವಿ.
ಇತ್ತ ಕೊಡಗಿನ ಜಂಬೂರ್ನಲ್ಲಿ ಸಚಿವ ಬೋಸರಾಜ್ಗೂ ಸ್ಥಳೀಯರು ತರಾಟೆ ತೆಗೆದುಕೊಂಡ್ರು. ಸೋಮವಾರಪೇಟೆ ತಾಲೂಕಿನ ಜಂಬೂರ್ನಲ್ಲಿ ಮಳೆಹಾನಿ ಪ್ರದೇಶ ಪರಿಶೀಲಿಸಲು ಸಚಿವರು ಭೇಟಿ ನೀಡಿದರು. ಈ ವೇಳೆ ಕುಡಿಯುವ ನೀರಿಲ್ಲ, ಚರಂಡಿ ವ್ಯವಸ್ಥೆಗಳಿಲ್ಲ ಅಂತ ಸಚಿವ ಬೋಸರಾಜು ಸುತ್ತುವರೆದ ಸಂತ್ರಸ್ತರು ಆಕ್ರೋಶ ವ್ಯಕ್ತಪಡಿಸಿದರು. ಯಾವಾಗ ತರಾಟೆ ಜೋರಾಯ್ತೋ ಆಗ ನಾನು ಐಗೂರಿಗೆ ಹೋಗ್ಬೇಕೆಂದು ಹೊರಟ ಸಚಿವರು ಅಲ್ಲಿಂದ ಕಾಲ್ಕಿತ್ರು. ಮಳೆಯಲ್ಲೇ ಶಿರೂರು ಗುಡ್ಡ ಕುಸಿದ ಸ್ಥಳ ಪರಿಶೀಲಿಸಿದ ಸಿಎಂ. ಇನ್ನು ಶಿರೂರು ಗುಡ್ಡ ಕುಸಿದ ದುರಂತ ಸ್ಥಳಕ್ಕೆ ಭೇಟಿ ನೀಡಿದ ಸಿಎಂ ಸಿದ್ದರಾಮಯ್ಯ ಪರಿಶೀಲನೆ ನಡೆಸಿದರು. ಮಳೆಯಲ್ಲೇ ಸ್ಥಳ ಪರಿಶೀಲನೆ ನಡೆಸಿ ಉತ್ತರ ಕನ್ನಡ ಡಿಸಿ, ಎಸ್ಪಿಯಿಂದ ಮಾಹಿತಿ ಪಡೆದರು. ಸಿಎಂಗೆ ಸಚಿವರಾದ ಕೃಷ್ಣ ಬೈರೇಗೌಡ, ಮಂಕಾಳ ವೈದ್ಯ, ಶಾಸಕರಾದ ಆರ್.ವಿ. ದೇಶಪಾಂಡೆ, ಸತೀಶ್ ಸೈಲ್ ಸಾಥ್ ಕೊಟ್ಟರು. ನಿನ್ನೆಯಷ್ಟೇ ಕೇಂದ್ರ ಸಚಿವ ಕುಮಾರಸ್ವಾಮಿಯು ಭೇಟಿ ಕೊಟ್ಟಿದ್ರು.
ಇದರಲ್ಲಿ ರಾಜಕಾರಣ ಮಾಡಕ್ ಹೋಗಲ್ಲ, ನಾನ್ ರಾಜಕಾರಣ ಮಾಡಕ್ ಹೋಗಲ್ಲ. ಗೊತ್ತಾಯ್ತಾ? ಈಗ ಕುಮಾರಸ್ವಾಮಿ ರಾಜಕಾರಣ ಮಾಡಿದ್ರು, ಇನ್ಯಾವನೋ ಮಾಡ್ಕೊಂಡು ನಾನು ಈಗ ಯಾರ ಮೇಲೂ ಕೂಡ ದೋಷ ಹೊರಿಸ್ಲಿಕ್ಕೆ ಹೋಗೋದಿಲ್ಲ. ಈಗ ಅವ್ರ ಮೇಲೆ ಬಿಜೆಪಿ ಇಲ್ಲಿ ಮಣ್ಣೇರಿಕೆ ಆಗೋ ಕೆಲಸ ಆಗಬಾರ್ದು.
ಹಾಸನದಲ್ಲಿ ಕೇಂದ್ರ ಸಚಿವ ಕುಮಾರಸ್ವಾಮಿ, ವಿಪಕ್ಷ ನಾಯಕ ಆರ್ ಅಶೋಕ್ ಜಂಟಿ ನೆರೆ ಪ್ರವಾಸ ಕೈಗೊಂಡಿದ್ದಾರೆ. ಶಿರಾಡಿ ಘಾಟ್ನಲ್ಲಿ ಕುಸಿದಿರುವ ಹೆದ್ದಾರಿ ಪರಿಶೀಲನೆ ನಡೆಸಿ ಅಧಿಕಾರಿಗಳಿಂದ ಮಾಹಿತಿ ಪಡ್ಕೊಂಡ್ರು.
ಇಷ್ಟೆಲ್ಲದರ ಮಧ್ಯೆ ರಾಜಕೀಯ ನಾಯಕರ ಮಧ್ಯೆ ಮಳೆ ಜಟಾಪಟಿಯೂ ನಡೀತಿದೆ. ನಿನ್ನೆ ಅಷ್ಟೇ ಕೇಂದ್ರ ಸಚಿವ HD Kumaraswamy ಉತ್ತರ ಕನ್ನಡದ ಶಿರೂರು ಗುಡ್ಡ ಕುಸಿತವಾದ ಸ್ಥಳಕ್ಕೆ ಭೇಟಿ ನೀಡಿದರು. ಪರಿಶೀಲನೆ ಬಳಿಕ ಮಾತನಾಡಿದ್ದ ಕುಮಾರಸ್ವಾಮಿ, ಸಂತ್ರಸ್ತರನ್ನ ಯಾರೂ ಕೂಡ ಭೇಟಿ ಮಾಡಿಲ್ಲ, ಧೈರ್ಯ ತುಂಬಿಲ್ಲ ಅಂದಿದ್ರು. ಈ ಮಾತಿಗೆ ತಿರುಗೇಟು ಕೊಟ್ಟಿದ್ದ ಡಿಸಿಎಂ ಡಿಕೆ ಮಿಲಿಟರಿ ತೆಗೆದುಕೊಂಡು ಹೋಗಿದ್ರ ಅಂತ ಲೇವಡಿ ಮಾಡಿದ್ರು. ಇದೀಗ ಡಿಕೆ ಹೇಳಿಕೆಗೂ ಎಚ್ಡಿಕೆ ಟಾಂಗ್ ಕೊಟ್ಟಿದ್ದಾರೆ.
ಮುಖ್ಯಮಂತ್ರಿಗಳಾಗಲಿ ಸಂಬಂಧಪಟ್ಟಂಥ ಸಚಿವರುಗಳಾಗಲಿ ಭೇಟಿ ಕೊಡದೇ ಇರತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಜನರ ಬಗ್ಗೆ ಇವರಿಗೆ ಕಾಳಜಿ ಇದೆ ಅಂತಕ್ಕಂಥದ್ದು ತೋರಿಸ್ತದೆ. ಒಂದು ಸ್ಥಳ ಪರಿಶೀಲನೆ ಮಾಡಿ ಅವರಿಗೆ ಒಂದು ಧೈರ್ಯ ಸಾಂತ್ವನ ಹೇಳ್ತಕ್ಕಂಥ, ಧೈರ್ಯ ತುಂಬತಕ್ಕಂಥ ಕೆಲಸ ಯಾರಿಂದೂ ಆಗಲಿಲ್ಲ. ಇಂಥ ಸಮಯದಲ್ಲಿ ಸ್ಥಳಕ್ಕೆ ಭೇಟಿ ಕೊಟ್ಟು ಅಲ್ಲಿಯ ಜನರಿಗೆ ಆಗ್ತಕ್ಕಂಥ ಆತಂಕಗಳಿಗೆ ಒಂದು ಮಾನಸಿಕ ಧೈರ್ಯ ತುಂಬತಕ್ಕಂಥ ಕೆಲಸ ಆಗಬೇಕು.
ಯಾವ ಫೀಲ್ಡ್ಗೆ ಇಳ್ತಾರೆ? ಏನಾದ್ರು ಮಿಲ್ಟ್ರಿ ಕರ್ಕೊಬಂದು ಓಪನ್ ಮಾಡಿಸಿದ್ರೆ ಅವ್ರ ಫೀಲ್ಡ್ಗೆ ಇಳಿದವ್ರೆ ಅಂತ ಹೇಳ್ಬೇಕು. ಸುಮ್ಮನೆ ಹೋಗಿ ಒಂದು ವಿಸಿಟ್ ಮಾಡಿದ ತಕ್ಷಣ ಆಗೋಯ್ತಾ? ವಿತಿನ್ 24 ಅವರ್ ಎಲ್ಲ 1 ಗಂಟೆಲಿ ನಮ್ಮ ಕ್ಯಾಬಿನೆಟಿಂದ ನಮ್ಮ ಮಿನಿಸ್ಟರ್ನ ಓಡಿಸಿದೀವಿ ಅಲ್ಲಿಂದ. ಇನ್ನು ಮಿಲ್ಟ್ರಿನ ಡೆಪ್ಲಾಯ್ ಮಾಡಿಸಿ ಮಿಲ್ಟ್ರಿ ಅವ್ರ ಕೈಲಿ ಕೆಲಸ ಮಾಡಿಸಿದ್ರೆ ಹೇಳ್ಬೋದಾಗಿತ್ತು ಕೇಂದ್ರ ಸರ್ಕಾರ ಭಾಳ ನಮಗೆ ಮುತುವರ್ಜಿ ವಹಿಸಿದೆ ಅಂತೇಳಿ. ಸೊ ನಮಗೇನು ಅದರಿಂದ ಏನು ಕಾಣೆ.
ಈ ಸರ್ಕಾರದ ಪಾಪದ ಕೂಡ ತುಂಬೋಗಿದೆ. ಬಹುಶಃ ಅದಕ್ಕೆ ಇರಬೇಕೇನೋ ನಮ್ಮ ಉಪಮುಖ್ಯಮಂತ್ರಿಗಳು ನನ್ನ ಕುಮಾರಸ್ವಾಮಿ ಇಲ್ಲಿ ಯಾಕೆ ಬರ್ತಾನೆ, ಇಲ್ಲಿ ಯಾಕೆ ಬರ್ತಾನೆ, ಇಲ್ಲಿ ಮಿಲ್ಟ್ರಿ ಕರ್ಕೊಂಬಂದವನ ಅಂತ. ಮಿಲ್ಟ್ರಿನ ಬರೋ ಕಾಲ ಬರುತ್ತಿಲ್ಲಿ ಕರ್ಕೊಂಡು ಹೋಗಿ ಇವ್ರನ್ನ ಒಳ್ಳೊಳ್ಳೆ ಕೆಲಸ ಮಾಡ್ತಾವ್ರಲ್ಲ ಪಾಪ ಅವ್ರು ಯಾಕೆ ಹೇಳಿದ್ರು ಅಂತ ಆಮೇಲೆ ನನಗೆ ಅರ್ಥ ಆಯಿತು. ದರೋಡೆ ನಡೀತಿದೆಯಲ್ಲ ಇಲ್ಲಿ, ಆ ದರೋಡೆ ನಿಲ್ಸೋಕ್ಕೆ ಮಿಲ್ಟ್ರಿ ಅವ್ರನ್ನ ಕರ್ಕೊಂಬನ್ನಿ ಅಂತ ಹೇಳಿರ್ಬೇಕು ನನಗೆ.
ಇತ್ತ ಕುಮಾರಸ್ವಾಮಿ ಪರ ಬ್ಯಾಟಿಂಗ್ ಮಾಡುತ್ತಾ ಡಿಸಿಎಂ ಡಿಕೆ ವಿರುದ್ಧ ಗುಡುಗಿದ ಬಿಜೆಪಿ ನಾಯಕರು ಕೌಂಟರ್ ಮೇಲೆ ಕೌಂಟರ್ ಕೊಟ್ಟಿದ್ದಾರೆ.
DK Shivakumar ಅವರು ಜನರನ್ನ ಯಾಮಾರಿಸೋ ಪ್ರಯತ್ನ ನಿರಂತರದಲ್ಲಿ ಇರ್ತಾರೆ. ಆದರೆ ಜನಕ್ಕೆ ಗೊತ್ತಾಗಿದೆ, ಬರಗಾಲ ಬಂದಾಗಲೂ ಕೂಡ ರಾಜ್ಯದಿಂದ ಒಂದು ನ್ಯಾಯ ಪೈಸೆ ಬಿಡುಗಡೆ ಮಾಡಲಿಲ್ಲ, ಈಗೂ ಒಂದು ನ್ಯಾಯ ಪೈಸೆ ಬಿಡುಗಡೆ ಮಾಡಿ.
ನೋಡಿ, ಏನೇ ಅಧಿವೇಶನ ನಡೀತಾ ಇದ್ರು ಕೂಡ ರಾಜ್ಯದ ಮುಖ್ಯಮಂತ್ರಿಗಳು ತತ್ಕ್ಷಣ ಇಲ್ಲಿ ಧಾವಿಸ್ಬೇಕಾಗಿತ್ತು. ತತ್ಕ್ಷಣ ಬಂದು ಇಲ್ಲಿ ಏನು ಜಿಲ್ಲಾಧಿಕಾರಿಗಳಿಗೆ ಯಾವ ರೀತಿ ಅವರಿಗೆ ಇನ್ಸ್ಟ್ರಕ್ಷನ್ಸ್ ಕೊಡಬೇಕಾಗಿತ್ತು, ತಡ ಆಗಿದೆ. ನಾನು ಇಷ್ಟು ಮಾತ್ರ ಹೇಳ್ತೇನೆ ಈ ಸಂದರ್ಭದಲ್ಲಿ, ಇವತ್ತೇನು ಮುಖ್ಯಮಂತ್ರಿಗಳು ಬರ್ತಾರೆ, ನೀವು ಕೂಡ ಪ್ರಶ್ನೆ ಮಾಡಿ. ಯಾಕೆಂದರೆ ಈಗಾಗಲೇ ಒಂದು ಕಡೆ ಪರಿಹಾರ, ಮತ್ತೊಂದು ಕಡೆ ಮನೆ ಕಲ್ಪಿಸ್ಕೊಡ್ತಕ್ಕಂಥದ್ದು, ಈ ನಿಟ್ಟಿನಲ್ಲೂ ಕೂಡ ತತ್ಕ್ಷಣ ರಾಜ್ಯ ಸರ್ಕಾರ ಸ್ಪಂದಿಸಬೇಕಾಗಿದೆ.
DK Shivakumar ಬಂದರೆ ಪ್ರಯೋಜನ ಆಗ್ತೈತೆ ಅಂದರೆ ಅವ್ರ ಮನೆ ಬಿಟ್ಟು ಬರಬೇಕಲ್ಲ. ಈಗ ಅವರೂ ಬರಲ್ಲ. ಕೇಂದ್ರ ಸಚಿವರು ಬಂದರೆ ನೀವೇನು ಪರಿಹಾರ ಸಿಗಲ್ಲ ಅಂತೀರ. ಮತ್ತು ನೀವಾದರೂ ಬನ್ನಿ, ನಿಮ್ಗೆ ಯೋಗ್ಯತೆ ಇಲ್ವಾ ಬರೋಕ್ಕೆ? ಬರಬೇಕಲ್ಲ ನೀವು. ಕುಮಾರಸ್ವಾಮಿ ಅವರಿಗೆ ರೈಟ್ಸ್ ಇದೆ ಬರೋಕ್ಕೆ, ಕೇಳೋಕ್ಕೆ ರೈಟ್ಸ್ ಇದೆ. ನ್ಯಾಷನಲ್ ಹೈವೇ ಅಥಾರಿಟಿ ಬರೋದು ಕುಮಾರಸ್ವಾಮಿ ಅವರು ಕೇಂದ್ರದ ಮಂತ್ರಿಗಳಾಗಿದ್ದಾರೆ. ಇದೊಂದು ಒಕ್ಕೂಟದ ವ್ಯವಸ್ಥೆಯಲ್ಲಿದ್ದೀರಿ. ನಿಮ್ಗೆ ಆಗಲ್ಲ, ಕುಮಾರಸ್ವಾಮಿ ಅವ್ರ ಕೈ ಶಕ್ತಿ ಇಲ್ಲ ಅಂದರೆ ನೀವು ಬಂದು ಮಾಡಿ ಕೆಲಸ.
ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ ಉತ್ತರ ಕನ್ನಡದ ಶಿರೂರು ಗುಡ್ಡ ಕುಸಿತ ಸ್ಥಳಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಭೇಟಿ ನೀಡಿದರು. ಇದಕ್ಕೂ ಮುನ್ನ ಉಳುವರೆ ಗ್ರಾಮಕ್ಕೆ ವಿಜಯೇಂದ್ರ ಭೇಟಿ ನೀಡಿದರು. ಇದೇ ವೇಳೆ ಸಂತ್ರಸ್ತರು ಕಣ್ಣೀರು ಹಾಕಿ ನಮಗೆ ಸೂಕ್ತ ಪರಿಹಾರ ನೀಡಿ ಅಂತ ಅಂಗಲಾಚಿದರು.
ನನ್ನ ತಮ್ಮ, ನನ್ನ ಅತ್ತಿಗೆ ಎಲ್ಲೂ ಬಾಡಿ ಸಿಕ್ಲಿಲ್ಲ. ಇಂದಿಗೆ 6 ದಿವಸ ಆಯ್ತು. ಮತ್ತೆ ನನ್ನ ಅಣ್ಣ ಒಬ್ಬ ಪೆಟ್ಟಾಗಿ, ಮತ್ತೆ ನನ್ನ ಅತ್ತಿಗೆ ಒಂದು ಪೆಟ್ಟಾಗಿ, ಮತ್ತೆ ಹುಡುಗಿ ಒಂದು ಪೆಟ್ಟಾಗಿ ಎಲ್ಲ ಆಸ್ಪತ್ರೆಯಲ್ಲಿದ್ದು. ಮನೇಲಿ ಒಂದು ಏನು ಒಂದು ಇಟ್ಟದಾಡು ಚೂರು ಬೇಕಂದ್ರೆ ನಮ್ಮ ಕೈಗೆ ಸಿಗ್ಲಿಲ್ಲ. ನಮ್ಗೆ ಬಾಡಿ ಬೇಕು ಮೊದ್ಲೇ, ಯಾವ್ದಿದ್ರು ಬಾಡಿ ಬೇಕು. ಮತ್ತೆ ಅಣ್ಣನ ಹುಡುಗಿ ಮದುವೆ ಮಾಡ್ಬೇಕಂದ್ಕೊಂಡು 5 ಲಕ್ಷ ರೂಪಾಯಿ ಚಿನ್ನ ಮಾಡಿಸಿದ್ರು ಈ ವರ್ಷ.
ಒಟ್ಟಾರೆಯಾಗಿ ಮಳೆ ಅವಾಂತರದಿಂದ ಜನರು ಸಂಕಷ್ಟದಲ್ಲಿ ಸಿಲುಕಿದ್ರೆ ಹೇಳೋರಿಲ್ಲ ಕೇಳೋರಿಲ್ಲದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದೀಗ ಜಿಲ್ಲೆಗೆ ಭೇಟಿ ಕೊಡ್ತಿರುವ ನಾಯಕರು ಸಚಿವರಿಗೆ ಗ್ರಾಮಸ್ಥರು ತರಾಟೆ ತೆಗೆದುಕೊಳ್ತಿದ್ದಾರೆ. Bureau report, TV9.